ಇತರರಿದ್ದರು. ಬೇಲೂರು ತಾಲೂಕು ಅರೇಹಳ್ಳಿ ಪಟ್ಟಣದ ಈದ್ಗಾ ಬೀದಿಯಲ್ಲಿರುವ ಮಲೆನಾಡು ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘದ ಆವರಣದಲ್ಲಿಂದು ಕಟ್ಟಡ ಕಾರ್ಮಿಕರ ಕುಂದುಕೊರತೆಗಳ ಬಗ್ಗೆ ಸಭೆಯನ್ನು ಏರ್ಪಡಿಸಲಾಗಿತ್ತು. ಈ ವೇಳೆ ಅಧ್ಯಕ್ಷರಾದ ಮುಮ್ತಾಜ್ ಮಾತನಾಡಿ, ನನ್ನ ಗಮನಕ್ಕೆ ಬಂದಂತೆ ನಮ್ಮ ಅರೇಹಳ್ಳಿ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳಿಗೆ ದಿನದಿಂದ ದಿನಕ್ಕೆ ಅಸ್ಸಾಂ ಸೇರಿದಂತೆ ಇನ್ನಿತರ ರಾಜ್ಯಗಳಿಂದ ಹೊಟ್ಟೆಪಾಡಿಗಾಗಿ ವಲಸೆ ಬರುತ್ತಿರುವ ಕಟ್ಟಡ ಕಾರ್ಮಿಕ ನಿರ್ಮಾಣರು ಹೆಚ್ಚಾಗುತ್ತಿದ್ದಾರೆ. ಇದು ಸಾಮಾನ್ಯ. ಆದರೆ ಹಲವರು ಸ್ಥಳೀಯ ಕಟ್ಟಡ ಮಾಲೀಕ ಹಾಗೂ ಗುತ್ತಿಗೆದಾರರಿಂದ ಕಟ್ಟಡ ನಿರ್ಮಾಣ ಕೆಲಸ ಪಡೆದುಕೊಂಡು ಪ್ರಾರಂಭದಲ್ಲಿ ಉತ್ತಮ ರೀತಿಯ ಕೆಲಸ ಮಾಡುತ್ತಿದ್ದ ಅವರು ಇತ್ತೀಚಿನ ದಿನಗಳಲ್ಲಿ ನಿಗದಿತ ಅವಧಿಯವರೆಗೆ ಕೆಲಸ ಮಾಡದೆ ನಿರ್ಮಾಣ ಕಾಮಗಾರಿಯ ಮಧ್ಯಂತರದಲ್ಲಿ ಕಡಿಮೆ ಅವಧಿಗೆ ಹೆಚ್ಚಿನ ಹಾಗೂ ಹೆಚ್ಚುವರಿ ಸಮಯಕ್ಕೆ ಅಧಿಕ ಕೂಲಿ ಮೊತ್ತಕ್ಕೆ ಬೇಡಿಕೆ ಇಡುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಹಲವು ಉತ್ತಮ ಆರ್ಥಿಕತೆ ಹೊಂದಿರುವ ಮಾಲೀಕರು ಹಾಗೂ ಗುತ್ತಿಗೆದಾರರು ಕೆಲಸ ಪೂರ್ಣಗೊಂಡರೆ ಸಾಕು ಎಂದು ಅವರ ಬೇಡಿಕೆಯ ಕೂಲಿ ಮೊತ್ತವನ್ನು ನೀಡಿ ಕೆಲಸವನ್ನ ಪೂರ್ಣಗೊಳಿಸುತ್ತಿದ್ದಾರೆ. ಅವರೆಲ್ಲ ಈ ರೀತಿ ಮುಂದುವರೆಸಿದರೆ ಇನ್ನಿತರ ಸಾಮಾನ್ಯ ವರ್ಗದ ಮಾಲೀಕ ಹಾಗೂ ಗುತ್ತಿಗೆದಾರರು ಸಂಕಷ್ಟಕ್ಕೆ ಸಿಲುಕಬೇಕಾಗುತ್ತದೆ. ಅಲ್ಲದೆ ಸ್ಥಳೀಯ ಹಾಗೂ ಸಾಮಾನ್ಯ ವರ್ಗದ ನಾವು ಮುಂದಿನ ದಿನಗಳಲ್ಲಿ ಕೆಲಸಕ್ಕಾಗಿ ವಲಸೆ ಹೋಗುವ ಪರಿಸ್ಥಿತಿ ಎದುರಾಗಬಹುದು. ಅದರಿಂದ ನಾವೆಲ್ಲ ಸಂಘಟಿತರಾಗಿ ಈ ಬಗ್ಗೆ ಗಂಭೀರವಾಗಿ ಚರ್ಚಿಸಬೇಕಾಗಿದೆ ಎಂದರು.
ಎಲ್ಲರೂ ನಾವು ಕೆಲಸ ಮಾಡಿಸೋದು ತುಂಬಾ ಕಷ್ಟ. ಬಡವರು ಬಗ್ಗೆಲ್ಲ ಮನೆ ಕೆಲಸ ಮಾಡಿಸೋದೇ ಕಷ್ಟ ಆಗ್ಬಿಟ್ಟಿದೆ. ಮುಂದೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ವಲಸೆ ಬಂದವರು ಗಂಟೆ ಲೆಕ್ಕ ಕೇಳ್ಬೋದು, ಗಂಟೆಗೆ ಎಷ್ಟು ಕೊಡ್ತೀಯ ಅಂತ. ಈಗ ನಾವು ದಿನಕ್ಕೆ ಎಷ್ಟು ಕೊಡ್ತೀಯ ಅಂತ ಕೇಳ್ತಿದೀವಲ್ಲ, ಮುಂಚೆ ಇನ್ನ ವಲಸೆ ಬಂದವರು ಈ ರೀತಿ ಕೇಳೋದು ಉಂಟು, ಗಂಟೆಗೆ ಎಷ್ಟು ಕೊಡ್ತೀಯ, ಗಂಟೆಗೆ ಎಷ್ಟು ಕೊಟ್ರೆ ಬರ್ತೀವಿ ಅಂತ ಹೇಳಿ. ಅನಿವಾರ್ಯ ನಾವು ಮಾಡಿಸ್ಲೇಬೇಕಾಗುತ್ತೆ. ಅವ್ರು ಬಂದು ನಮಗೆ ಡಿಮ್ಯಾಂಡ್ ಮಾಡೋಕ್ಕಿಂತ ಇಲ್ಲಿ ಏನಿದೆ ಅದು ನಡೀತಾ ಇರಬೇಕು. ಇವರು 250 ರೂಪಾಯಿನೇ ಕೊಡಿ, ಗಂಟೆಗೆ 500 ರೂಪಾಯಿನೇ ಕೊಡಿ ಅಂತ ಅವ್ರು ಯಾರು ಇದು ಮಾಡಕ್ಕೆ? ಇಲ್ಲಿ ಕೂಲಿ ಮಾಡೋರು ಎಲ್ಲ ಕೂಲಿ ಮಾಡೇ ಮನೆ ಕೆಲಸ ಮಾಡಿಸೋದು ಎಲ್ಲ.
ಈ ವೇಳೆ ಕಾರ್ಮಿಕ ಸಂಘದ ಮಾಜಿ ಅಧ್ಯಕ್ಷ ಜಯಂತ್, ಖಜಾಂಚಿ ವಿಜಯ್, ಸಂಘಟನಾ ಕಾರ್ಯದರ್ಶಿ ವಿಜಯ್ ಕುಮಾರ್, ಎಲ್ವಿ ಕೇಶವ್, ನಾಜಿಂ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿರುವ ಮಹಿಳೆಯರಿಗೆ ಸಾಂತ್ವನದ ಮೂಲಕ ಆತ್ಮಸ್ಥೈರ್ಯ ತುಂಬುವ ಕೆಲಸಕ್ಕೆ ಮುಂದಾಗಬೇಕು ಎಂದು ಮೂಡಿಗೆರೆ ಶಾಸಕಿ ನಯನಾ ಮೋಟಮ್ಮ ಹೇಳಿದರು. ಖಾಸಗಿ ಕಾರ್ಯಕ್ರಮದ ಅಂಗವಾಗಿ ಬೇಲೂರಿಗೆ ಬಂದಂತಹ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇಡೀ ರಾಜ್ಯವೇ ತಲೆ